ಸೊ ನೋಡಿ, dosa ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ.
ನಗುವ ನಯನ ಮಧುರ ಮೌನ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿವರಾತ್ರಿ ಹಬ್ಬ, ಎಲ್ಲರಿಗೂ Happy Shivratri. ಸೊ ಇವತ್ತಿನ ವ್ಲಾಗಲ್ಲಿ ಏನಲ್ಲ ಅಂದರೆ ಡೈಲಿ ವ್ಲಾಗೆ. ಸೊ ಇವತ್ತು ಏನು ಮಾಡ್ತೀನಿ ಅಂತಂದರೆ, ನಾನು ರೆಡಿಯಾಗಿದ್ದೀನಿ ಈ ರೀತಿ. ಆಫ್ಟರ್ Delivery ನಾನು ದೇವಸ್ಥಾನಕ್ಕೆ ಹೋಗಿರಲಿಲ್ಲ, because ಹೋಗಬಾರ್ದಲ್ಲ. ಸೊ ಅದಕ್ಕೋಸ್ಕರ ಅದೇನೋ ಪೂಜೆ ಮಾಡೋವರೆಗೂ ಹೋಗಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಹೋಗಿರಲಿಲ್ಲ. ಲಾಸ್ಟ್ ಮಂತೆ ಪೂಜೆ ಆಯಿತು. ಸೊ ಇವಾಗ ಮಹಾಶಿವರಾತ್ರಿ ಇದೆ ಅಲ್ವಾ, ಸೊ ಒಂದ್ಸತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗಬೇಕಲ್ವ, ಸೊ ಅದಕ್ಕೆ ಒಂದು ಸ್ವಲ್ಪ ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ಬೇಕು ಅಂತ ಅನಿಸ್ತು. ಸೊ ಸಿಂಪಲಾಗಿ ಇಲ್ಲೇ ಹೋಗಿ ಬರ್ತೀವಿ ನಾವು, ಸಿಂಪಲಾಗಿ ಮೇಕಪ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಡ್ರೆಸ್ನ ನಾನು ಮಿಂತ್ರಾದಲ್ಲಿ ತೊಗೊಂಡಿರೋದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಮತ್ತು ಏನು ಚುಚ್ಚೋದಾಗಲಿ ಲೈಕ್ ಆ ರೀತಿ ಎಲ್ಲ ಏನೂ ಇಲ್ಲ. ಇದು ಬಂದುಬಿಟ್ಟು 1500 ಕೊಟ್ಟಿರೋದು ಡ್ರೆಸ್ನ. ಸೊ ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ. ಈ ಡ್ರೆಸ್ ಲಿಂಕ್ ಏನಾದರೂ ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಲಿಂಕ್ನ ಹಾಕಿರ್ತೀನಿ. ಸೊ ಬನ್ನಿ ಇವಾಗ ರೆಡಿ ಆಗೋಣ. ಸೊ ಈ ವಾಟರ್ ಬಂದುಬಿಟ್ಟು ಅಲ್ಲಿ ಇದಕ್ಕೆ ಹೋಗಿದ್ರು Mahakumbh Mela ಕ್ಕೆ ನಮ್ಮ ಮಾಮ. ಸೊ ಅವ್ರು ಕೂಡ ತೊಗೊಬಂದಿದ್ರು, ಅದೇ ನೀರನ್ನ ಹಾಕ್ಕೊಂಡು ಇವತ್ತು ಸ್ನಾನನ ಮಾಡಿದ್ದೀನಿ. ನೋಡಿ, ಇಷ್ಟು ಬಾಟಲ್ ತೊಗೊಂಡು ಬಂದಿದ್ದಾರೆ. ನಮ್ಮ ಮನೆಯಲ್ಲೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಇನ್ನೊಂದು ಬಾಟಲ್ ಇತ್ತು ಆ್ಯಕ್ಚುಲಿ, ಆ ಬಾಟಲ್ನ ಹಾಕ್ಕೊಂಡು ಸ್ನಾನ ಮಾಡಿದ್ದಾರೆ. ಬಟ್ ನಾನು ಇಷ್ಟು ಖಾಲಿ ಮಾಡಿದ್ದೀನಿ. ಸೊ ಯಾಕೆಂತಂದರೆ ಅಲ್ಲಿಗೆ ಹೋಗೋಕ್ಕಂತೂ ಆಗಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಬಾಟಲಲ್ಲಿ ನೀರು ಎತ್ಕೊಂಡು ಬನ್ನಿ ಅಂತ ಹೇಳಿದ್ದೆ ನಮ್ಮ ಮಾಮಗೆ. ಸೊ ಅವರು ಕೂಡ ಎತ್ಕೊಂಡು ಬಂದಿದ್ದರು. ಸೊ ಅದಕ್ಕೇ ಸ್ನಾನನ ಮಾಡಿಕೊಂಡೆ. ಶಿವರಾತ್ರಿ ಹಬ್ಬಕ್ಕೆ ಆ್ಯಕ್ಚುಲಿ ಇವತ್ತಿಗೆ ಎಂಡ್ ಆಗುತ್ತೆ ಅಂತ, ಶಿವರಾತ್ರಿ ಹಬ್ಬದ ದಿನವೇ ಆ ಪೂಜೆ ಎಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಮಾಮ ಹೋಗಿದ್ರಲ್ಲ, ತಗೊಂಡು ಬಂದಿದ್ದರು. ಸೊ ಸ್ನಾನ ಮಾಡಿಕೊಂಡೆ. ಫಸ್ಟು ನಾನೇನು ಮಾಡ್ತೀನಿ ಅಂದರೆ ಮಾಯ್ಶ್ಚರೈಸರ್ನ ಹಾಕ್ಕೊಳ್ತೀನಿ. ಇದೆಲ್ಲ ಖಾಲಿ ಆಗಿಬಿಟ್ಟಿದೆ.
ನೆಕ್ಸ್ಟ್ ಬಂದುಬಿಟ್ಟು ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ಕೂಡ ಖಾಲಿ ಆಗಿಬಿಟ್ಟಿದೆ ನನ್ನ ಹತ್ರ ಇವಾಗ. ಇದೇ ಇರೋದು ಡರ್ಮಾದು, ಅದೇ ಸ್ವಲ್ಪ ಹಾಕ್ಕೊಳ್ತೀನಿ. ತರಿಸ್ಕೋಬೇಕು ಇವಾಗ, ಹೊರಗಡೆ ಹೋಗಿದ್ರೆ ಸನ್ನಿಗೆಲ್ಲ ಹೋಗ್ತೀವಲ್ಲ, ಸೊ ಚೆನ್ನಾಗಿರೋದು ನೋಡಿ ತರಿಸ್ಕೊಳ್ತೀನಿ. ಸ್ವಲ್ಪನೇ ಹಾಕ್ಕೊಳ್ತೀನಿ. ಬಂದ್ಬಿಟ್ಟು ಕಾಂಪ್ಯಾಕ್ಟ್ ಬಂದ್ಬಿಟ್ಟು ಮೆಬಿಲಿನ್ ಅವ್ರದ್ದು. ಇನ್ನೂ ಒಂದು, ನಾನು ಮೇಕಪ್ ಯಾಕೆ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತಂದರೆ, ನನ್ನ ಮಗಳು ಯಾವಾಗಲೂ ಕೆನ್ನೆ ಕೊಡ್ತೀನಿ, ಅವಳಿಗೆ ಮುತ್ತಿಕ್ತೀನಿ ಅಲ್ವಾ, ಸೊ ಅದಕ್ಕೋಸ್ಕರ ಅಷ್ಟೇ. ಇವಾಗ ಟಿಫನ್ಗೆ ಅಂತ ಮನೇಲಿ masala dosa ಮಾಡ್ತಾಯಿದ್ದೀವಿ. ಸೊ ಇದೊಂದು ಸ್ವಲ್ಪ ಕಾಯಿಲಿ masala dosa. ಸೊ ನಮ್ಮ ಮನೇಲಿ masala dosa ಹೇಗಿರುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ತುಂಬಾ ಟೇಸ್ಟಿಯಾಗಿ ಮಾಡ್ತೀವಿ ನೋಡಿ, ಇವಾಗ ಗೊತ್ತಾಗುತ್ತೆ. ಇವಾಗ ನೋಡಿ dosa ನ ಹೇಗೆ ಹಾಕ್ಕೊಳ್ತೀನಿ ಅಂತ. ಹಾಕ್ಕೊಂಡು ಜಸ್ಟ್ ಈ ರೀತಿ ಹಾಕ್ಕೊಂಡ್ರೆ ಆಗುತ್ತೆ. ಇದು ಒಂದು ಸ್ವಲ್ಪ ಬೆಂದಿದ ಮೇಲೆ ತೋರಿಸ್ತೀನಿ ನಿಮಗೆ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಾಗುತ್ತೆ dosa. ಸೊ ನೋಡಿ, ಈ ರೀತಿ ಹಾಕ್ಕೊಂಡು ಈ ರೀತಿ ಮಾಡಿದರೆ ಆಯಿತು, dosa ರೆಡಿ. ನೋಡಿ ಹೇಗಿದೆ ಅಂತ dosa. ಜಸ್ಟು ಈ ರೀತಿ ಮಾಡಿಕೊಂಡು ತಿರುಗಿಸಿ ಹಾಕಬೇಕು. ಆಗಿದ್ಮೇಲೆ ಜಸ್ಟ್ ಈ ರೀತಿ ಮಾಡಿಕೊಂಡ್ರೆ dosa ರೆಡಿ. ಸೊ ನೋಡಿ, dosa ಕೂಡ ರೆಡಿ ಆಯಿತು. ಹಾಗೆ ಚಿಕ್ಕ ಚಿಕ್ಕದಾಗಿ ಪೊಟ್ಯಾಟೊ ತೊಗೊಬಂದಿದ್ದೆ, ಅದರದ್ದು ಪಲ್ಯ ಮಾಡಿದ್ದಾರೆ ನಮ್ಮ ಮಮ್ಮಿ. Dosa with chutney, super combination. ಯಾರಿಗೆಲ್ಲ dosa ಇಷ್ಟನಾ ನನಗೆ ಹೇಳಿ. ಸೊ ಇದು ನನ್ನ ಬ್ರೇಕ್ಫಾಸ್ಟ್.
ಸೊ ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ. ಸೊ ನೋಡಿ, ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಅದಕ್ಕೆ ಗಲಾಟೆ ಇಲ್ಲ. ತುಂಬ ಟೇಸ್ಟ್ ಆಗಿದೆ. ಇದನ್ನ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ನನ್ನ ಮಗಳ ಜೊತೆ ಒಂದು ಸ್ವಲ್ಪ ಆಟ ಆಡ್ತೀನಿ ಅಲ್ವಾ, ಆವಾಗ ಸಿಗ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆಗಿಬಿಟ್ಲು. ಹ್ಞೂ ಓನಮ್ಮ, ಹ್ಞೂ Happy Shivratri ಹೇಳ ಎಲ್ಲರಿಗೂ. Happy Shivratri. ನಂದು ಮೊದಲ ಶಿವರಾತ್ರಿ ಹಬ್ಬ ಈ ವರ್ಷ ಅಂತ ಹೇಳಮ್ಮ, ಹೇಳಮ್ಮ, ಹೇಳಮ್ಮ. ಬಾಯ್, ಆಮೇಲೆ ಸಿಗ್ತೀವಿ ಅಮ್ಮ. ಹ್ಞೂ ಹ್ಞೂ ಹ್ಞೂ. ಗ್ರಾಸರಿಗಂತ ಹೋಗಿ ಇದೆಲ್ಲ ತರಬೇಕಾಯ್ತು. ನಾನು ಗ್ರಾಸರಿ ತರಕ್ಕಂತ ಹೋಗಿದ್ದೆ ಶಾಪಿಂಗಿಗೆ ನಿನ್ನೆ. ಸೊ ಗ್ರಾಸರಿ ತರೋ ರೋಡಲ್ಲಿ ನನಗೂ ಬೇರೆ ಬೇರೆದೆಲ್ಲ ಕಣ್ಣಿಗೆ ಕಾಣಿಸುತ್ತಲ್ಲ, ಈ ಹೆಣ್ಮಕ್ಳಂದ್ರೇ ಅಷ್ಟು, ಇದೆಲ್ಲ ತರಬೇಕಾಯ್ತು. ಏನೆಲ್ಲ ತೊಗೊಂಡು ಬಂದಿದ್ದೀನಿ, ಗ್ರಾಸರಿ ಎಲ್ಲ ತೊಗೊಂಡು ಬಂದು ರೀಫಿಲ್ ಮಾಡಿ ಮನೇಲಿ ಇಟ್ಟಿದ್ದೀನಿ. ನನ್ನ ಮಗಳಿಗೋಸ್ಕರ ನಾನು ಕೆಲವೊಂದು ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೆ. ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಯಾಕಂದರೆ ನಾನು ಯೂಶ್ವಲಾಗಿ ಬೇಬಿ ಬಟ್ಟೆಗಳನ್ನ ತೊಗೊಳ್ಳೋದು, ನನ್ನ ಮಗಳಿಗೆ ಬಟ್ಟೆಗಳನ್ನ ತೊಗೊಳ್ಳೋದು ಫಸ್ಟ್ ಕ್ರೈಯಲ್ಲೇ ತೊಗೊಳ್ತೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ ಬಟ್ಟೆಗಳು. ಬಟ್ ಇಲ್ಲಿ ವಿಶಾಲ್ ಮಟ್ಟಲ್ಲೂ ಅಷ್ಟೇ, ಕಂಪೇರ್ ಮಾಡಿದರೆ ಎರಡು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಸಾಫ್ಟಾಗಿರುತ್ತೆ. ಆ್ಯಕ್ಚುಲಿ ಮಕ್ಕಳಿಗೆ ಇವಾಗ 6 ಮಂತು ಬೋರ್ನ್ ಬೇಬಿಗೆಲ್ಲ ಮಕ್ಕಳಿಗೆಲ್ಲ ಚುಚ್ಚೋ ಥರ ಬಟ್ಟೆಗಳನ್ನೆಲ್ಲ ಹಾಕೋದಷ್ಟು ಸರಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಯೂಶ್ವಲಾಗಿ ನನ್ನ ಮಗಳಿಗೆ ಪ್ರಿಪೇರ್ ಮಾಡೋದು ಅದೇ ಥರನೇ ಬಟ್ಟೆ, ತುಂಬಾ ಸಾಫ್ಟಾಗಿರಬೇಕು, ಆ ರೀತಿ ಪ್ರಿಪೇರ್ ಮಾಡ್ತೀನಿ. ಸೊ ಅವಳಿಗೆ ಚುಚ್ಚೋ ಥರ ಇದ್ದರೆ ಇರಿಟೇಷನ್ ಆಗುತ್ತೆ, ಯಾವುದೇ ಮಕ್ಳಿಗೂ ಆಗುತ್ತೆ, ಎಂಥ ಮಕ್ಳಿಗೂ ಹಾಗೆ ಆಗುತ್ತೆ, ಚುಚ್ಚೋ ಥರ ಇದ್ದರೆ ಇರಿಟೇಷನ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ನನ್ನ ಮಗಳಿಗೆ ಸಾಫ್ಟಾಗಿರೋಂಥ ಬಟ್ಟೆನ ತೊಗೊಂಬಂದಿನಿ. ಸೊ ಬಟ್ಟೆ ಯಾವ ರೀತಿ ಇದೆ, ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಒಂದೊಂದಾಗಿ ತೋರಿಸ್ತೀನಿ. ಸೊ ಇದು ಆಲ್ರೆಡಿ ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ಒಂದು ಜಸ್ಟ್ ಟ್ರಯಲ್ ಮಾಡಿ ಹಾಕಿದ್ದೆ, ಈ ವಿಡಿಯೋದಲ್ಲಿ ಬ್ಲಾಗಲ್ಲಿ ಬರುತ್ತೆ, ನೋಡ್ಕೊಳ್ಳಿ ನೀವು. ಸೊ ಇದು ಬಂದ್ಬಿಟ್ಟು ಫ್ರಾಕ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಓನ್ಲಿ 99 ರುಪೀಸು. ತುಂಬಾ ಸಾಫ್ಟಾಗಿದೆ, ಕಾಟನ್, ಪ್ಯೂರ್ ಕಾಟನ್ ಇದೆ. ನನ್ನ ಮಗಳಿಗೂ ಕೂಡ ತುಂಬಾ ಚೆನ್ನಾಗಾಗಿತ್ತು.
ಸೊ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಇದನ್ನು ಕೂಡ ತುಂಬಾ ಸಾಫ್ಟಾಗಿದೆ. ಅವಳಿಗೆ ಫ್ರಾಕ್ ಹಾಕೋಣ ಅಂತ ಅಷ್ಟೇ, ನನಗೇನೋ ಇಷ್ಟ ಆಗಿದೆ ಅದಕ್ಕೋಸ್ಕರ ಹಾಕ್ಸೋಣ ಅಂತ. ಇದು 0 to 6 month. ಇದು ಕೂಡ 100 ರುಪೀಸೇ. ಇದು ನೋಡಿ ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಬಂದಿದೆ. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವಿಶಾಲ್ ಮಾರ್ಟಲ್ಲಿ ಹೋಗಿ ಚೆಕ್ ಮಾಡಿದರೆ ಮೇ ಬಿ ಸಿಗುತ್ತೆ ನಿಮಗೆಲ್ಲರಿಗೂ. ಸೊ ಇದು ಬಂದುಬಿಟ್ಟು ಇದನ್ನು ಕೂಡ ಕಲರ್ಸ್ ತುಂಬಾ ಚೆನ್ನಾಗಿದೆ. ಅವಳಿಗೆ ಎಲ್ಲ ಸೂಟ್ ಆಗೋ ಥರನೇ ತಗೊಬಂದಿದ್ದೀನಿ ನೋಡಿ. ಇದೊಂದು ನೆಕ್ಸ್ಟ್ ಇದೊಂದು ಕಲರು, ಇದನ್ನು ಕೂಡ ಒಂದು ಸ್ವಲ್ಪ ಲೈಟಾಗಿ ತುಂಬಾ ಚೆನ್ನಾಗಿದೆ. ಇದು ಕೂಡ ಅವಳಿಗೆ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಲಾಸ್ಟ್ ಒನ್, ಇದು ಹೇಗಿದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ ನೋಡಿ. 6 ಬಟ್ಟೆ ತೊಗೊಂಡು ಬಂದಿದ್ದೀನಿ ಅವಳಿಗೆ. ಈಗ ಸಮ್ಮರ್ ಸ್ಟಾರ್ಟ್ ಆಗುತ್ತಲ್ವ, ಸಮ್ಮರ್ಗೆ ಅಂತ ಒಂದು ಕೆಲವೊಂದು ಬಟ್ಟೆಗಳನ್ನ ಆರ್ಡರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆರ್ಡರ್ ಮಾಡಿಕೊಂಡ್ರೆ ಇನ್ ಕೇಸ್ ನಾನು ತೋರಿಸ್ತೀನಿ ನೆಕ್ಸ್ಟ್ ಬರೋ ವೀಡಿಯೋಸ್, ಅಪ್ಕಮಿಂಗ್ ಬರೋ ವೀಡಿಯೋಸಲ್ಲೆಲ್ಲ ತೋರಿಸ್ತಾ ಹೋಗ್ತೀನಿ. ನನ್ನ ಮಗಳಿಗೆ ಯಾವ ರೀತಿ ಕೇರ್ ಮಾಡ್ತಾಯಿದ್ದೀನಿ, ಬೇಬಿ ರುಟೀನ್ ಏನು, ಬೇಬಿದು ಏನೆಲ್ಲ ಮಾಡ್ತಾಯಿದ್ದೀನಿ, ಹೇಗೆ ಅವಳಿಗೆ ಕೇರ್ ಮಾಡ್ತಾಯಿದ್ದೀನಿ, ಎಲ್ಲದನ್ನು ಅಪ್ಕಮಿಂಗ್ ಬ್ಲಾಗ್ಸಲ್ಲೆಲ್ಲ ಬರ್ತಾ ಇರುತ್ತೆ. ನೀವು ನೋಡ್ತಾ ಇರಿ. ಏನಾದರೂ ಇದ್ದರೆ ನನಗೆ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸೊ ನೋಡಿ, ಇಷ್ಟು ನನ್ನ ಮಗಳಿಗೆ ಅಂತ ತೊಗೊಂಬಂದಿರುವಂಥ ಬಟ್ಟೆ. ಸೊ ಜಸ್ಟ್ ಹಾಕಿಸಿ ನೋಡಿದೆ, ವಾಶ್ ಮಾಡಿದ್ದೀವಿ ಆಲ್ರೆಡಿ. ನಾವು ಯೂಶ್ವಲಾಗಿ ವಿತೌಟ್ ವಾಶ್ ಹಾಕೋದೇ ಇಲ್ಲ ನನ್ನ ಮಗಳಿಗೆ ಬಟ್ಟೆ. ಸೊ ವಾಶ್ ಮಾಡಿದ್ದೀನಿ. ಸೊ ಇದನ್ನು ಒಂದೊಂದಾಗಿ ಹಾಕಿಬಿಟ್ಟು ತೋರಿಸ್ತೀನಿ, ನೀವು ನೋಡ್ಕೊಳ್ಬೋದು ಹೇಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು ಅಂತ. ಸೊ ಇವಾಗ ಈವ್ನಿಂಗ್ ಆಯ್ತಲ್ವ, ಒಂದ್ಸತಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ನಮ್ಮ ಮಗಳಿಗೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು, ಹೋಗೋಕ್ಕಾಗಲಿಲ್ಲ. ಸೊ ಇವಾಗ ಸಾಯಂಕಾಲ, ಬೆಳಗ್ಗೆನೂ ಸ್ನಾನ ಮಾಡಿದ್ದೀನಿ, ಮತ್ತು ಇವಾಗಲೂ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ ಇವಾಗ.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ಸೊ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನಾನು ವ್ಲಾಗಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿ ದರ್ಶನ ಆಯಿತು. ಆಮೇಲೆ ತುಂಬಾ ಕ್ರೌಡ್ ಇತ್ತು. ಸೊ ತುಂಬಾ ಚೆನ್ನಾಗಾಯಿತು ದರ್ಶನ. ನಾನು ಆಫ್ಟರ್ Delivery ಇದೇ ಫಸ್ಟ್ ಟೈಮ್ ಹೋಗಿದ್ದು. ಹಾಗೆ ದೇವಸ್ಥಾನಕ್ಕೆ ಹೋಗಬಾರ್ದು, ಪಾಪು ಕರ್ಕೊಂಡೇ ಹೋಗಬೇಕು ಅಂತ ಹೇಳಿದರು. ಸೊ ಆದ್ರೂ ನನಗೇನೋ ಮನಸ್ಸು ತಡ್ಕೊಳಕ್ಕಾಗಲಿಲ್ಲ. ಇವತ್ತು ಪಾಪುನ ಮನೇಲಿ ಬಿಟ್ಟು ಮನೆ ದೇವ್ರಿಗೆ ಕರ್ಕೊಂಡು ಹೋದರೆ ಆಯಿತು, ಅವಳ ಜೊತೆ ನಾನು ಹೋದರೆ ಆಯಿತು ಅಂತ ನಾನು ಸೊ ಪಾಪುನ ಮನೇಲಿ ಬಿಟ್ಬಿಟ್ಟು ನಮ್ಮ ಅಜ್ಜಿ ಜೊತೆ ಸೊ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ಮಮ್ಮಿ ಕರ್ಕೊಂಡು ನಾನು ನಮ್ಮ ಮಮ್ಮಿ ಹೋಗಿದ್ವಿ ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಾಯಿತು ದರ್ಶನ. ಸೊ ಅಷ್ಟೇ, ಇದಾಗಿತ್ತು ನನ್ನ ಡೈಲಿ ವ್ಲಾಗ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you.